ಅಮ್ಮ ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿಲ್ಲ?
ನನ್ನ ಹೆಸರು ಯಶೋಧ ಅಂತ.
ಹಾಂ,
ನಾನು ಜಾಲಹಳ್ಳಿ ವಿಲೇಜಿಂದ ಬಂದಿದ್ದೀನಿ. ನನಗೆ ಈ ಥರ ಮಹೇಶ್ ಸರು ಮತ್ತು ಅರುಣಾ ಮೇಡಮ್ಮು, ಪ್ರೇಮ್ ಅವ್ರ ಕಡೆಯಿಂದ ನನಗೆ ಗೊತ್ತಾಯಿತು. ಹಾಗಾಗಿ ನಾನು ಅವ್ರ ಹಿಂದೆ ಬಂದು ನಾನು ಫಸ್ಟ್ನೇ ವಾರನೇ ನನಗೆ ರಿಸಲ್ಟ್ ಸಿಕ್ತು. ನನಗೆ ಆರೋಗ್ಯದ ಸಮಸ್ಯೆ ತುಂಬ ಇತ್ತು. ತುಂಬ ಇದ್ದಾಗಿಂದ ನಾನು ಇಲ್ಲಿಗೆ ಬಂದಾಗಿದ್ದ ಇದು ಐದನೇ ವಾರ ನನಗೆ. ಒಂದು ಸತಿನೂ ನಾನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ. ಅಷ್ಟು ಹುಷಾರಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ. ಮತ್ತು ಏನೇ ಅಂದ್ಕೊಂಡ್ರು, ಏನೇ ನಾವು ಹರಕೆ ಮಾಡಿಕೊಂಡ್ರು ನಡೀತಾ ಇದೆ, ತುಂಬ ನಡೀತಿದೆ. ನಮ್ಮ ನಾವು ಎಷ್ಟು ಜನ ಬಂದಿದ್ದೀವೋ ಅಷ್ಟು ಜನಕ್ಕೂ ಚೆನ್ನಾಗೇ ನಡೀತಿದೆ. ಎಲ್ಲ ಎಲ್ಲ ವಿಷಯದಲ್ಲೂ ಅಷ್ಟೇ. ಹರಕೆ ಮಾಡಿಕೊಂಡ್ರೆ ಮಾತ್ರ, ಒಂಬತ್ತು ವಾರ ಹರಕೆ ಮಾಡಿಕೊಂಡ್ರೆ ಒಂದೊಂದು ವಾರಕ್ಕೆ ಒಂದೊಂದು ರಿಸಲ್ಟ್ ಬಂದೇ ಬರುತ್ತೆ. ಅದು ಅದಂತೂ ನಿಜ. ಯಾರೂ ಅಷ್ಟೇ ಬನ್ನಿ, ನಿಮ್ಮ ಕಷ್ಟಗಳು ಏನಿದೆಯೋ ಅದು ತೀರಿಸ್ಕೊಳ್ಳಿ. ಎಲ್ಲರೂ ಅಷ್ಟೇ ಬಂದು ಇಲ್ಲಿ ನೋಡಿಕೊಂಡು ಪೂಜೆ ಮಾಡಿಸ್ಕೊಳ್ಳಿ. ನಿಮಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
thank you madam.
ಶಿವಾಭರಣಂ ಘೋರರೂಪಂ ಪಂಚ ಇಂದ್ರಿಯತಾರಕಂ. ಶಿವಾಭರಣಂ ಘೋರರೂಪಂ ಪಂಚ ಇಂದ್ರಿಯತಾರಕಂ. ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ. ನಿತ್ಯಂ ಜಾಗ್ರಸ್ಥಿತೆ ನಿಷ್ಠಂ ನಾಗನಾಗಂ ಆಶ್ರಯೇಹಂ. ನಾಗನಾ.
ನಮಸ್ಕಾರ ಎಲ್ರಿಗೂ, ಎಲ್ರಿಗೂ ಒಳ್ಳೇದಾಗ್ಲಿ. ಇದು ಶಕ್ತಿನಾಗ ದೇವಿ ದೇವಸ್ಥಾನ ಅಂತ. ಈ ಹುತ್ತಕ್ಕೆ ಏಳ್ನೂರು ವರ್ಷಗಳ ಇತಿಹಾಸ ಇದೆ. ಇದರ ಕೆಳಗಡೆ ನಾಗರ ಕಲ್ಲುಗಳಿದಾವೆ. ನಾಗರ ಕಲ್ಲುಗಳ ಮೇಲೆ ಈ ಹುತ್ತ ಈ ರೀತಿ ಬಂದಿರೋದು. ತಲೆ ತಲೆಮಾರುಗಳಿಂದ ಈ ಹುತ್ತಕ್ಕೆ ಪೂಜೆ ಮಾಡಿಕೊಂಡು ಬಂದಿದ್ದಾರೆ ಅವರ ವಂಶಸ್ಥರು. ನೀವು ಆ ಕಡೆ ಹಿಂದೆ ನೋಡಿದ್ರೆ ಒಂದು ಹೋಲ್ ಕಾಣಿಸುತ್ತೆ, ಹೋಲ್ ಕಾಣಿಸುತ್ತೆ. ಅದು ಬಹಳ ಹಳೆಯದು, ಸುಮಾರು ಏಳ್ನೂರು ವರ್ಷಗಳಿಂದನೂ ಅದೇ ತರ ಇದೆ. ಅದು ಡೀಪ್ ನಿಮ್ಗೆ ಕಾಣಿಸೋದೇ ಇಲ್ಲ. ನೀವು ಬೇಕಾದ್ರೆ ಮೊಬೈಲ್ ಲೈಟ್ ಹಾಕ್ಬಿಟ್ಟು ನೋಡಿ. ಇನ್ನು ಈ ಕಡೆ ಒಂದು ಹೋಲ್ ಕಾಣಿಸುತ್ತೆ. ಇದು ಲಾಸ್ಟ್ ಅಮಾವಾಸ್ಯೆಗೆ ಓಪನ್ ಆಯ್ತು. ಬಂದಂತ ಭಕ್ತರ ಮೇಲೇನೆ ದೇವಿ ಆವಾಹನೆ ಆಗೋ ತರ ಆಗಿ ಅಮಾವಾಸ್ಯೆಗೆ ಉತ್ತರದ ಕಡೆ ಒಂದು ಕಣ್ಣು ಬಿಡ್ತೀನಿ ನಾನು, ಆ ನೀವು ಆವಾಗ ಆ ಕಡೆ ಬಾಗಿಲು ಓಪನ್ ಮಾಡಿ ಅಂತ ಹೇಳಿದ್ಮೇಲೆ ಈ ಕಡೆ ಬಾಗಿಲು ಓಪನ್ ಮಾಡಿಸಿದ್ವಿ ನಾವು. ಇಲ್ಲಿ ಯಾವ ತರ ಇದೆ ಅಂತಂದ್ರೆ ಮನೆ ತರ ಇದೆ, ಇಷ್ಟಗಲ ಇಷ್ಟಗಲ ಜಾಗ ಇದೆ. ಆ ಅಲ್ಲಿ ಅಮ್ಮ ಈ ರೀತಿ ರೌಂಡ್ ಶೇಪ್ ಅಲ್ಲಿ ಧ್ಯಾನದ ರೂಪದಲ್ಲಿ ಕೂತಿದ್ದಾರೆ. ಆ, ಹೆಣ್ಣು ಹಾವು ವಾಸ ಆಗಿದೆ. ಹೆಣ್ಣು ಹಾವು ವಾಸ ಆಗಿರೋದ್ರಿಂದ ನಾವು ನಾಗದೇವಿ ಅಂತ ಅನ್ಕೊಂಡು ಅದನ್ನ ಪೂಜೆ ಮಾಡ್ತಾ ಇದ್ದೀವಿ. ನೀವು ಅಲ್ಲಿ ನೋಡಿದ್ರೆ ಒಂದೊಂದ್ಸಲಿ ಕೆಲವ್ರಿಗೆ ದರ್ಶನ ಕೊಡ್ತಾರೆ, ಬಟ್ ಯಾರಿಗೂ ಏನು ತೊಂದರೆ ಮಾಡಲ್ಲ. ಮತ್ತೆ ಏಪ್ರಿಲ್ ಮೇ ಸೀಸನ್ ಅಲ್ಲಿ ಮೊಟ್ಟೆಗಳಿಟ್ಟು ಮರಿಗಳನ್ನ ಕೂಡ ಮಾಡುತ್ತೆ. ಆ ಮರಿಗಳು ಈ ಕಡೆ ಎಲ್ಲ ಓಡಾಡ್ತವೆ. ಮತ್ತೆ ಅಮ್ಮನು ಕೂಡ ಸುಮಾರು ಜನ ಈ ಏರಿಯಾದಲ್ಲಿ ದರ್ಶನ ಮಾಡ್ಕೊಂಡಿದ್ದಾರೆ. ಇಲ್ಲಿನ ವಿಶೇಷತೆ ಏನು ಅಂತಂದ್ರೆ ನೋಡಿ, ಈ ರೀತಿ ಅಮ್ಮನಿಗೆ ಮಡ್ಲಕ್ಕಿ ಸಮರ್ಪಣೆ ಮಾಡ್ತಾರೆ. ಇದ್ರಲ್ಲಿ ನೋಡಿ ಅಕ್ಕಿ, ಬೇಳೆ, ಬೆಲ್ಲ, ತೆಂಗಿನಕಾಯಿ, ನಿಂಬೆಹಣ್ಣು ಎಲ್ಲ ಇಟ್ಟು ಅಮ್ಮನಿಗೆ ಮಡ್ಲಕ್ಕಿ ಸಮರ್ಪಣೆ ಮಾಡಿಬಿಟ್ಟು ನೀವೇನ್ ಹರಕೆ ಮಾಡ್ಕೊಳ್ತೀರಾ, ನಿಮ್ಮ ಮನ್ಸಲ್ಲಿ ಏನೋ ಸಮಸ್ಯೆಗಳು, ಮನೆಯಲ್ಲಿ ಸಮಸ್ಯೆಗಳು, ಏನೇ ಸಮಸ್ಯೆಗಳಿದ್ರು ಏನೇ ಇದ್ರು ಅಮ್ಮನಲ್ಲಿ ಮಡ್ಲಕ್ಕಿ ಸಮರ್ಪಣೆ ಮಾಡ್ಬಿಟ್ಟು ನೀವು ಹರಕೆ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಅಷ್ಟು ಶಕ್ತಿ ಅಮ್ಮ ಇಲ್ಲಿ ಬಂದಂತ ಭಕ್ತರಿಗೆ ಕರುಣಿಸ್ತಾಳೆ. ಮತ್ತೆ ಅದೇ ತರ ಕೆಲವ್ರಿಗೆ ಈ ಸುಮಾರು ಜನಗಳಿಗೆ ಆರೋಗ್ಯದ ಸಮಸ್ಯೆಗಳಿರ್ತವೆ. ಕೆಲವ್ರಿಗೆ ಜಾಯಿಂಟ್ ಪೇನ್ಸು, ಮೈಕೈ ನೋವು, ತಲೆನೋವು, ಓಡಾಡಕ್ಕೆ ಆಗ್ತಿರಲ್ಲ, ಮತ್ತೆ ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಬರೋದಿಲ್ಲ. ಅಂಥವ್ರು ಹುಟ್ಟಿದ ಮೇಲೆ ಈ ರೀತಿ ಈ ರೀತಿ ಅಮ್ಮನ ಮೇಲೆ ಕೈ ಇಟ್ಕೊಂಡು ಒಂದು ಎರಡು ನಿಮಿಷ ಧ್ಯಾನ ಮಾಡಿದ್ರೆ ಅವರು ಆ ಪಾಸಿಟಿವ್ ವೈಬ್ರೇಷನ್ಸ್ ಅವ್ರಿಗೆ ಗೊತ್ತಾಗ್ತದೆ.
ಅಂದ್ರೆ ಮಕ್ಕಳು ಬರ್ಬೇಕಾ ಅಥವಾ ತಂದೆ ತಾಯಿ?
ತಂದೆ ತಾಯಿನೂ ಬರ್ಬೋದು,
ನಾವು ವಿಡಿಯೋದಲ್ಲಿ ನೋಡಿದ ಮೇಲೆ ನಾನು ಇವಾಗ ನಮ್ಮ ಮಗು ಕರ್ಕೊಂಡ್ ಕರ್ಕೊಂಬಂದಿದ್ದೆ, ಅದೇ ಕಾರಣಕ್ಕೋಸ್ಕರನೇ ನಾನು ಕರ್ಕೊಂಡ್
ಮಗುನ ಕರ್ಕೊಂಬರೋದು ಆ ತರ. ಯಾಕಂದ್ರೆ ಮಕ್ಕಳು ಕೆಲವರು ಬಹಳ ಚೆನ್ನಾಗಿ ಓದ್ತಾ ಓದ್ತಾ ಇರ್ತಾರೆ, ಎಕ್ಸಾಮ್ ಬರೆಯಕ್ ಹೋಗೋವಾಗ ನೆನಪಿರೋದಿಲ್ಲ. ಸೊ ಹಂಗಾಗಿ ಅಂತ ಅಂತ ಮಕ್ಕಳನ್ನ ಇಲ್ಲಿ ಪ್ರೇ ಮಾಡಿಸ್ಬಿಟ್ರೆ ಆ ಕರ್ಕೊಂಬಂದ್ರೆ ಅನುಕೂಲ ಆಗತ್ತೆ.
ಇಲ್ಲ ಮಕ್ಕಳಿಗೆ ಕರ್ಕೊಂಡು ಬರ್ಬೇಕು.
ಯಾಕಂದ್ರೆ ಅವರು ಡೈರೆಕ್ಟ್ ಆಗಿ ಕೈ ಇಟ್ಟು ಬೇಡ್ಕೊಂಡ್ರೆ ಅನುಕೂಲ ಆಗ್ತದೆ. ಸೊ ನೀವು ಕೂಡ ಸ್ವಲ್ಪ ಹಿಂಗ ಆರಾಮಾಗಿ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಒಬ್ರಿಗೊಬ್ರು ಟಚ್ ಮಾಡ್ಕೊಳ್ದೆ ಆ ಅಮ್ಮನ ಮೇಲೆ ಕೈ ಇಟ್ಕೊಂಡು
ಎರಡು ಕೈ ನೀಟಾಗಿ ಟೆಸ್ಟ್ ಮಾಡ್ಕೊ ಹೋಗಿ ಮುಂದೆ
ನಾವು ಮಠನ ತಗೋಬರ್ಬೇಕಾ ಅಥವಾ?
ಕೈ ಮುಟ್ಕೊಂಡು ಮಡ್ಲಕ್ಕಿನ ಅಮ್ಮನಿಗೆ ಸಮರ್ಪಣೆ ಮಾಡ್ಬಿಟ್ಟು ಹೇಳ್ಕೊಳ್ಳಿ, ಮಡ್ಲಕ್ಕಿ ಹಾ ಮಡ್ಲಕ್ಕಿನ ಅಮ್ಮ ನಿನಗೆ ಸಮರ್ಪಣೆ ಮಾಡಿ ಕೊಡ್ತಾ ಇದ್ದೀವಿ, ನಾವೇನೇನ್ ಅನ್ಕೊಂಡ್ ಬಂದಿದ್ದೀವೋ ನಮ್ಮ ಹರಕೆ ಎಲ್ಲ ಈಡೇರಂಗ್ ಮಾಡಮ್ಮ ಅಂತ ಬೇಡ್ಕೊಳ್ಳಿ.
ಈಗ ಎರಡು ಹಸ್ತ. ನಮಗ್ ಮೈನ್ ಬಂದಿರೋದು ವಿದ್ಯಾಭ್ಯಾಸ ಮತ್ತೆ ಮನೆ ದೃಷ್ಟಿ.
ವಿದ್ಯಾಭ್ಯಾಸ ಹಾ
ನಮ್ಗೆ ಎಲ್ಲೇ ಕೇಳಿದ್ರು ದೃಷ್ಟಿ ದೃಷ್ಟಿ ಅಂತ ಹೇಳ್ತಾರೆ. ನಿಮ್ ವಿಡಿಯೋದಲ್ಲಿ ಹೇಳಿದ್ದಕ್ಕೆ ನಾನು ಇಲ್ಲಿ ಬಂದೆ.
ಅದೆಲ್ಲ ಹೋಗಿ
ಮುಟ್ಕೊಳ್ಳ ಎರಡು ಕೈ ಹಸ್ತ ನೀಟಾಗಿ
ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ಕೊಳ್ಳಮ್ಮ.
ಏನಾಗುತ್ತೆ?
ಮಡ್ಲಕ್ಕಿಯಲ್ಲಿ ಇಟ್ಬಿಟ್ಟು.
शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम् नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्। दोषहरणं कीर्तिकरणं वित्तकल्मषनाशकम्। दोषहरणं कीर्तिकरणं वित्तकल्मषनाशकम्। अर्धदेहमङ्गलं नागनागम् आश्रयेऽहम्। अर्धदेहमङ्गलं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्।
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ವಿಜಯ್ ಕುಮಾರ್ ಅಂತ.
ವಿಜಯ್ ಕುಮಾರ್, ತಾವು ಎಲ್ಲಿಂದ ಬರ್ತಾ ಇದ್ದೀರಿ ಸರ್?
ನಾವು ಬರ್ತಿರೋದು ಜಿಂದಾಲ್ ಜಿಂದಾಲ್ ಪಬ್ಲಿಕ್.
ಜಿಂದಾಲಿಂದ ಬರ್ತಾ ಇರಿ.
ಹಾ,
ಸೊ ಈ ದೇವಸ್ಥಾನದ ವಿಷಯ ತಮಗೆ ಹೇಗೆ ಗೊತ್ತಾಗಿದೆ ಸರ್?
ಸುದ್ದಿ ಮನೆ ಅಂತ ಒಂದು ಚಾನಲ್ ಇತ್ತು.
ಸುದ್ದಿ ಮನೆ ಚಾನೆಲ್ ಬರ್ತಾ ಇದ್ರಿ.
ಹಾ ಹೌದು.
ಸೊ ಯಾವ ವಿಷಯಕ್ಕೋಸ್ಕರ ತಾವು ಇಲ್ಲಿ ಬಂದಿದ್ದೀರಿ ಸರ್?
ನಮ್ದು ಫ್ಯಾಮಿಲಿ ಕಣ್ ದೃಷ್ಟಿ, ಎಲ್ಲಾನ ಕೇಳಿದ್ರು ಫ್ಯಾಮಿಲಿ ಕಣ್ ದೃಷ್ಟಿನೇ. ಯಾರನ್ನ ಕೇಳಿ ಅದೇ ಹೇಳ್ತಾರೆ, ಕಣ್ ದೃಷ್ಟಿ ಜಾಸ್ತಿ ನಿಮ್ಗೆ.
ಕಣ್ ದೃಷ್ಟಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾ ಹಾ
ಹಾ, ಅದಾದ್ಮೇಲೆ ಮಗು ವಿದ್ಯಾಭ್ಯಾಸ, ಎಷ್ಟೇ ನಾವು ಟ್ಯೂಷನ್ ಇರ್ಬೋದು, ಏನೇ ಒಂದು ಫ್ಯೂಚರ್ ಪ್ಲಾನ್ ಕೊಡ್ಬೇಕಂತ ಹೋದ್ರು ಅದಾಗ್ತಿಲ್ಲ.
ಮಗು ಎಷ್ಟನೇ ಕ್ಲಾಸ್ ಓದ್ತಾ ಇದೆ ಸರ್ ಈಗ?
ಎಂಟನೇ ಕ್ಲಾಸ್.
ಎಂಟನೇ. ಬರೀ ಏನಮ್ಮ ನಿನ್ನ ಹೆಸರು?
ಪ್ರಾರ್ಥನಾ.
ಪ್ರಾರ್ಥನಾ. ಸೊ ಇಲ್ಲಿಗೆ ಈ ದೇವಸ್ಥಾನಕ್ಕೆ ಬಂದಾಗ ನಿನಗೆ ಹೇಗೆ ಅನಿಸ್ತಾ ಇದೆ?
ಒಂಥರ ಪಾಸಿಟಿವ್ ವೈಬ್ಸ್.
ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಸೊ ಅಚೀವ್ ಆಗ್ತೀನಿ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಇದೆ. ಹಾ, thank you ಅಮ್ಮ, thank you.
ಏಕಮೇವಾದ್ವಿತೀಯಂ. ಏಕಮೇವಾದ್ವಿತೀಯಂ. ಏಕೋ.
देवः सर्वभूतान्तरात्मा एका भाषा भूतकारुण्यरूपा। एकं लक्ष्यं सामरस्यं समेषाम्। एकं सर्वं चित्तमानन्दपूर्णम्।
ಅಮ್ಮ ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿಲ್ಲಮ್ಮ?
ಸರ್ ನಮಸ್ಕಾರ ಸರ್, ನನ್ನ ಹೆಸರು ರಂಗಮ್ ಸರ್.
ರಂಗಮ್ಮ, ತಾವು ಇಲ್ಲಿ ಎಷ್ಟು ವರ್ಷದಿಂದ ದೇವರಿಗೆ ಸಲ್ಲಿಸ್ ಸೇವೆ ಸಲ್ಲಿಸ್ತಾ ಇದ್ದೀರಿ?
ಸರ್ ಇಲ್ಲಿ ಬಹಳ ದಿನಲಿಂದ ಹಿಂಗೆ ಪೂಜೆ ಚೆನ್ನಾಗಿ ನಡ್ತೈತೆ ಸರ್. ನಮಗೆ ಬಳ್ಳಾರಿ, ನಾವ್ ಇಲ್ಲೇ ದೇವಸ್ಥಾನದ ಚ ನಮಗ ಎಲ್ಲ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ನಾವ್ ಇಲ್ಲೇ ಪೂಜೆ ಮಾಡ್ಕೊಂಡು ಇಲ್ಲೇ ಇರ್ತೀವಿ ಸರ್.
ಹಾ ಹಾ
ಬಳ್ಳಾರ್ಲಿ ಬಳ್ಳಾರಿ ನಮ್ದು ಅಡ್ರೆಸ್, ಇಲ್ಲೇ ಇರ್ತೀವಿ ಸರ್. ನಾವು ಭಾಳ ದಿನ ಆಯ್ತು ಇಲ್ಲೇ ಇದೀವಿ ನಾವು.
ಸೊ ದೇವರಿಗೆ ಸೇವೆ ಸಲ್ಲಿಸ್ತಾ ಇದ್ದೀರಿ, ಅಮ್ಮನಿಗೆ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಹ್ಞೂ ಸರ್, ಅಮ್ಮಗ್ ಸೇವೆ ಸೇವಿಸ್ತೀವಿ. ಇಷ್ಟು ದಿನ ನಾವು ಗಾರೆ ಕೆಲ್ಸಕ್ಕೆ ಹೋಗ್ತಿದ್ ಸರ್.
ಹಾ ಹಾ
ಈ ತರ ಎಳ್ಳು ಬಿದ್ದು ನನ್ ಕಾಲ್ ಮೇಲೆ ಬಿದ್ದಿದ್ ಸರ್. ನಾವು ಆಸ್ಪತ್ರೆಗೆ ಅಂತ ಹೋಗಿದ್ವಿ, ಅಲ್ಲಿ ಚ ಆರಾಮಾಗಿ ಒಂಥರ ಒಬ್ಬ ಒಂದ್ಬಿಟ್ಟು ಮನೆಗೆ ಇಲ್ಲಿಗೆ ಮತ್ತೆ ಅಮ್ಮಗ್ ನಾನು ಅಂದ್ಕೊಂಡೆ ಸರ್, ಹಿಂಗಿಂಗಮ್ಮ ನನ್ ಕಾಲ್ ಆರಾಮಿಲ್ಲ ಏನ್ ಮಾಡೋಕಂತ ಹೇಳ್ಬಿಟ್ಟು ಸರ್ ರಾಡ್ ಹಾಕ್ಸ್ಕೊಂಡಿದೀನಿ, ಚೆನ್ನಾಗಾಯ್ತು ಸರ್.
ಚಾನಲ್ ನೋಡ್ಬೇಕಂತ ಎಲ್ಲ ವಿಡಿಯೋಸ್ ನೋಡ್ಬೇಕಾ?
ಅಮ್ಮಕ್ಕೆ ಬೇಡ್ಕೊಂಡು ಇಲ್ಲಿದ್ದ ನನ್ಗೊಂಥರ ಚೆನ್ನಾಗಾಯ್ತು ಸರ್. ಆಯಮ್ಮನ್ನೇ ನೆನ್ಸ್ಕೊಂಡ್ಬಿಟ್ಟು ಇಲ್ಲೇ ಪೂಜೆ ಮಾಡ್ಕೊಂಡ್ ಸೇವೆ ಮಾಡ್ಕೊಂತ ಇಲ್ಲೇ ಇರ್ತೀನಿ ಸರ್.
ಹಾ ಹಾ
ಒಂದ್ ಮೂರ್ ವರ್ಷ ಮೇಲೆ ಆಯ್ತು ಸರ್ ನನಗೆ.
ಮೂರು ವರ್ಷದಿಂದ ತಾವು ಇಲ್ಲೇ ಇದ್ದೀರಿ.
ಹ್ಞೂ ಸರ್, ಆವಾಗ್ಲಿಂದ ಸರ್.
ಹೇಗೆ ಅನಿಸ್ತಾ ಇದೆ ದೇವರ ಸನ್ನಿಧಿ ಇದ್ದಾಗ ನಿಮಗೆ?
ಸರ್ ನಾವ್ ಮನೆ ಹತ್ರ ಇರಕ್ ಆಗಲ್ಲ ಸರ್, ಇಲ್ಲಿ ಬಂದ್ರೆ ಇಲ್ಲೇ ಇರೋಣ ಅನ್ಸ್ತದೆ ಸರ್.
ಹಾ ಹಾ
ಯಾವಾಗ್ಲೂ ನಾನು ಇಲ್ಲೇ ಬಂಡೆ ಸಾರ್ಸ್ಕೊಳೋದು, ರಂಗೋಲಿ ಹಾಕೋದು, ಇಲ್ಲೇ ಸಾಮಾನ್ ಪೂಜೆ ಹಚ್ಕೊಂತ ಇಲ್ಲೇ ಇರೋಣ ಅನ್ಸ್ತದೆ ಸರ್. ಮನೆ ಹತ್ರನೂ ಹೋಗಕ್ ಆಗಲ್ಲ ಸರ್. ತುಂಬ ಇಲ್ಲೇ ಇರೋ ಇರಂಗ ಆಗಿಸ್ತಾರ, ನಮ್ಮ ಮನೆ ಒಳಕ್ ಹೋಗಂಗ ಆಗಲ್ಲ ಸರ್.
ಸೊ ಬೆಳಗಿನ ಸಂಜೆವರೆಗೂ ತಾವು ಇಲ್ಲೇ ಸೇವೆ ಸಲ್ಲಿಸ್ತಾ ಇದ್ದೀರಿ.
ಬಾಲ ಹೊರ್ಲಿಸ್ತಿದ್ದೆ ಹಿಂಗೆ ಪೂಜೆ ನಡ್ತದೆ ಸರ್ ಚೆನ್ನಾಗನು.
ಅಮ್ಮ ನಿಮ್ಮ ಹೆಸರೇಮ್ಮ?
ನಮ್ಮ ಹೆಸರು ಅನ್ನಪೂರ್ಣ ಅಂತ ಸರ್.
ತಾವು ಮೂಲತಃ ಯಾವ ಊರು?
ನಮ್ದು ಬಳ್ಳಾರಿ ಜಿಲ್ಲೆ ಸರ್,
ಬಳ್ಳಾರಿ.
ಬಳ್ಳಾರಿ ಜಿಲ್ಲೆಯವರು.
ಹಳ್ಳಿ ಊರು
ತಾವು ಇಲ್ಲಿ ಅಮ್ಮನ ಕಾರ್ಯ ಮಾಡ್ತಾ ಇದ್ದೀರಿ.
ಹ್ಞೂ
ಎಷ್ಟು ವರ್ಷದಿಂದ ಕಾರ್ಯ ಮಾಡ್ತಾ ಇದ್ದೀರಿ ನೀವು?
ಇಲ್ಲ ಸರ್, ನಾನು ಇವಾಗ ನನ್ನ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಯಿತು, ಅದೇ ನೋಡ್ಸಂಬಕ ಇಲ್ಲಿ ಬಂದ್ವಿ ಸರ್.
ಆಕ್ಸಿಡೆಂಟ್ ಆಗಿದೆ. ಹಾ ಹಾ
ಇಲ್ಲ ಅಮ್ಮನ ಹತ್ರ ಬಂದಿದ್ವಿ ಸರ್ ಎಲ್ಲ.
ಇಲ್ಲಿ ಬಂದಾಲಿಂದ ನನ್ನ ಗಂಡ ಆರಾಮಾಗ್ಬಿಟ್ಟ ಸರ್.
ಆರಾಮಾಗಿದ್ದಾರೆ.
ಆಪರೇಷನ್ ಮಾಡಿದ ಮೇಲೆ ಅದು ಎಲ್ಲ ಮಾಮೂಲು ಬಂದ್ಬಿಟ್ಟು ಸರ್.
Thank you ಅಮ್ಮ.
Thank you.
ನಮಸ್ಕಾರ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಸರ್ ನಮಸ್ತೆ. ನಾವು ಸರ್ ನಮಸ್ತೆ, ನಾವು ಜಾಲಹಳ್ಳಿ ವಿಲೇಜ್ ಇಂದ ಬರ್ತಾ ಇದೀವಿ.
ಓಕೆ.
ಆ ನಮ್ಗೆ ಪ್ರೇಮ್ ಅವರು ಅವರು ಹೇಳಿದ್ರು ಈ ಟೆಂಪಲ್ ಬಗ್ಗೆ, ಈ
ಎಷ್ಟೆಷ್ಟೋ ದೇವಸ್ಥಾನಗಳು,
ಹಾ
ತರ ಹೋದ್ರೆ ಅಲ್ಲಿ ಒಳ್ಳೇದಾಗುತ್ತೆ ಅನ್ನೋದು ಇನ್ಫಾರ್ಮೇಶನ್ ಕೊಟ್ಟಿದ್ರು.
ಎಷ್ಟೆಷ್ಟೋ ಗುಡಿ ಗುಡಿಯೆಲ್ಲ ನೋಡಿದೆ. ಅವರು ಬಂದಿದ್ದರು ಕೆಲವು ಜನ ದೊಡ್ಡಬಳ್ಳಾಪುರ ಏನು ಕೆಲಸ ಇತ್ತು ಅಂತ ವಿಡಿಯೋ ಮಾಡಿದ್ರು.
ಸೊ ಅದಕ್ಕೋಸ್ಕರ ನಾವಿಲ್ಲಿ ತನಕ ಬಂದಿದೀವಿ.
ಹಾ,
ನಮ್ಗೆ ಸುಮಾರು ಸ್ವಲ್ಪ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಇದೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಏನೋ ಒಂದು ಒಳ್ಳೇದಾಗುತ್ತೆ ಅನ್ಕೊಂಡ್ ಬಂದಿದ್ದೀವಿ, ಒಂದು ಪಾಸಿಟಿವ್ ವೈಬ್ ಇಟ್ಕೊಂಡು ನೋಡೋಣ ಏನಾಗುತ್ತೆ ಅಂತ.
ತಾವು ಇದು ಮೊದಲನೇ ಸತಿ ಬರ್ತಾ ಇದ್ದೀರಾ?
ಹಾ, ಮೊದಲನೇ ಸಲ ಬರ್ತೀವಿ.
ವಿಷಯ ಹೇಗೆ ಗೊತ್ತಾಯ್ತು ಈ ದೇವಸ್ಥಾನ ಇಲ್ಲಿದೆ ಅಂತ ಹೇಳಿ ನಿಮ್ಗೆ ಹೇಗೆ ಗೊತ್ತಾಗಿದೆ?
ನಮ್ಗೆ ಅದು ಪ್ರೇಮ್ ಅವರು ಹೇಳಿದ್ದಾರೆ ಸರ್. ಪ್ರೇಮ್ ಅವರು ಹೇಳಿ ಅವರು ನಮ್ಗೆ ವಿಡಿಯೋಸ್ ಎಲ್ಲ ಸೆಂಡ್ ಮಾಡಿದ್ರು.
ನಿಮ್ಮ ನಿಮ್ಮ ಸ್ನೇಹಿತರು ಹೇಳಿದಾರ?
ಹಾ, ಹೌದು.
ಸೊ ಬಂದ ನಂತರ ಹೇಗೆ ಅನಿಸ್ತಾ ಇದೆ, ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಆ, ಪರವಾಗಿಲ್ಲ, ಒಂದು ಪಾಸಿಟಿವ್ ವೈಬ್ ಬರ್ತಿದೆ ಸರ್.
ಪಾಸಿಟಿವ್ ವೈಬ್ರೇಷನ್ ಇದೆ, ಓಕೆ, ಸಮಾಧಾನ ಆಗ್ತಾ ಇದೆ.
ಹಾ, ಏನೋ ಒಂಥರ ಮನ್ಸಿಗೆ ಸಮಾಧಾನ ಅಂತ ಅನ್ಸ್ತಿದೆ. ಹ್ಮ್,
Thank you
thank you.
ನಮಸ್ಕಾರ.
ನಮಸ್ಕಾರ.
ತಾವು ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ಫಸ್ಟ್ ಟೈಮ್ ನಾವೊಂದು ಎಲೆಕ್ಟ್ರಾನಿಕ್ ಸಿಟಿಯಿಂದ ನಾನು ಬರ್ತಾ ಇದ್ದೀನಿ. ನನ್ನ ಹೆಸರು ವೇದ ಅಂತ.
ಹಾಂ,
ಇವ್ರು ನಮ್ಮ ತಾಯಿಯವರು, ಇವ್ರು ಚಾಮರಾಜಪೇಟೆಯಿಂದ, ಮತ್ತೆ ನನ್ನ ಸಿಸ್ಟರು ಇವ್ರು ಆರ್ ಆರ್ ನಗರು, ಮತ್ತೆ ಹಾಗೂ ನನ್ನ ಇನ್ನೊಬ್ರು ಸಿಸ್ಟರು ಅವ್ರು ಬಂದು ಜೆ ಪಿ ನಗರಿಂದ. ಎಲ್ಲ ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನಾವು ನೋಡಿದ್ವಿ. ಸೊ ಮನ್ಸಿಗೆ ಹೋಗ್ಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಎಲ್ಲ ಮಾತಾಡ್ಕೊಂಡು ಬರ್ತಾ ಇರೋದು. ಇಲ್ಲಿ ಬಂದಾಗ ವೈಬ್ರೇಷನ್ ಅಂತ ಹೇಳ್ತೀವಲ್ಲ, ಬಂದಾಗ ಒಂದು ಫೀಲ್ ಆಗುತ್ತಲ್ಲ, ತುಂಬಾ ಚೆನ್ನಾಗಿತ್ತು, ಮನಸ್ಸು ಸಮಾಧಾನ ಆಯಿತು. ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ದರ್ಶನನೂ ಆಯಿತು ನಾಗಪ್ಪಂದು. ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾವು ನೋಡಿದೀವಿ. ಸೊ ಬೇಡ್ಕೊಂಡಿದೀವಿ. ಅದು ಮೊದಲನೇ ಸಲ ಬಂದಿರೋದ್ರಿಂದ ನೆಕ್ಸ್ಟ್ ಒಂಬತ್ತು ವಾರನೂ ಬರ್ತೀವಿ, ಎಲ್ಲಾನು ಮಾಡ್ತೀವಿ, ನೋಡ್ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. Thank you.
thank you madam. Sir ನಮಸ್ಕಾರ, ತಮ್ಮ ಹೆಸರು ಗೊತ್ತಾಗಿದೆ ಸರ್?
ನಾಗರಾಜ್ ಅಂತ ಸರ್.
ನಾಗರಾಜ್, ತಾವು ಯಾವ ಎಲ್ಲಿಂದ ಬರ್ತಿದ್ರು, ಎಲ್ಲಿಂದ ಬರ್ತಾ ಇದ್ರು ತಾವು?
ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಾಣವರ. ಸೊ ಯಾವ ವಿಷಯ ಸಂಬಂಧಪಟ್ಟಂಗೆ ಬರ್ತಾ ಇರುತ್ತೆ ಇಲ್ಲಿ?
ಸೊ ಟ್ರಾವೆಲ್ಸ್ ಓಪನ್ ಮಾಡಬೇಕು ಅಂತ ಒಂದು ಇದ್ರಲ್ಲಿ ಬರ್ತಾ ಇದೆ.
ಓಕೆ, ಹೇಗೆ ಅನಿಸ್ತಾ ಇದೆ ದೇವಸ್ಥಾನ ಬಂದಾಗ ನಿಮಗೆ?
ಅಲ್ಲಿ ಬಂದ್ಮೇಲೆ ಪಾಸಿಟಿವ್ ಎನರ್ಜಿ ಬರ್ತಾ ಇದೆ.
ಪಾಸಿಟಿವ್ ಎನರ್ಜಿ ಬರ್ತಾ ಇದೆ. ಸೊ ಇದು ತಾವು ಮೊದಲನೇ ಸರಿ ಬರ್ತಾ ಇದ್ದೀರಾ?
ಎರಡನೇ ಸಲ ಸರ್.
ಎರಡನೇ ಸರ್ತಿ. ಸೊ ಮೊದಲನೇ ಸರ್ತಿ ಬಂದಾಗ ನಮ್ಗೆ ಏನು ಅನಿಸ್ತಾ ಹೊರಗಡೆ ಬಂದಾಗ?
ಮೊದಲನೇ ಸಲ ಬಂದಾಗ ಇಂಪ್ರೂವ್ಮೆಂಟ್ ಆಗಿದ್ದೇನೆ, ಎರಡನೇ ಸಲ ಬರ್ತಾ ಇದೆ ಸರ್.
ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಓಕೆ ಅಮ್ಮ, ತಮ್ಮ ಹೆಸರು ಗೊತ್ತಾಗಿದಮ್ಮ?
ಸರೋಜಿನಿ.
ಸರೋಜ. ತಾವು ಯಾವ ವಿಷಯಕ್ಕೆ ಸಂಬಂಧ ಸಂಬಂಧಪಟ್ಟಂಗೆ?
ನಾವು ನಮ್ಮ ಮಗನೇ
ಮಗನ ಮಗನಿಗೋಸ್ಕರ ಬಂದಿದ್ದೀರಿ. ಓಕೆ, ಈ ದೇವಸ್ಥಾನ ಬಂದಾಗ ಹೇಗೆ ಅನಿಸ್ತಾ ಇದೆ ನಿಮಗೆ ಮನಸ್ಸಿಗೆ?
ನಮ್ಗೆ ನೆಮ್ಮದಿ ಸಮಾಧಾನ ಸಿಗಿದೆ.
ಸಮಾಧಾನ ಆಗ್ತಾ ಇದೆ. Thank you.
शिवाभरणं घोररूपं पञ्च इन्द्रियतारकम्। शिवाभरणं घोररूपं पञ्च इन्द्रियतारकम्। नित्यं जाग्रस्थिते निष्ठं नागनागम् आश्रयेऽहं। नित्यं जाग्रस्थिते निष्ठं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहं। नागनागं नागनागं नागनागम् आश्रयेऽहम्।